ಸೀತಾ, ನನ್ನ ಕೆನ್ನೆಗೆ ಕೈ ಮಾಡಿದ ನಿನಗೆ ಚಂದ್ರುವಿನೊಂದಿಗೆ ಮದುವೆ ನಿಶ್ಚಯ. ಹಸಿದ ಗಾಯದ ಮೇಲೆ ಮೆಣಸಿನ ಪುಡಿ ಎರಚಿ ನನ್ನ ಸಿಟ್ಟನ್ನ ನೆತ್ತಿಗೇರಿಸಿಯಲ್ಲ. ನನ್ನ ರೋಮ ರೋಮದಲ್ಲಿ ಪುಟಿದೇಳುತ್ತಿದೆ ಸೇಡಿನ ಜ್ವಾಲೆ. ಸೀತಾ, ಈ ಹಸಿದ ಹೆಬ್ಬುಲಿ ಆರ್ಭಟಕ್ಕೆ ನೀನೊಂದು ತತ್ತರಿಸಿ ಬೀಳುವ ಸಾರಂಗ ಕಣೆ. ನಿನ್ನನ್ನು ಕೊಂದು ತಿನ್ನುವುದು ಕ್ಷಣ ಮಾತ್ರ. ಸೇಡಿಗೆ ಸೇಡು, ಮುಯಿಗೆ ಮುಯಿ ತೀರಿಸಿಕೊಳ್ಳುವುದೇ ಈ ದೇವೇಂದ್ರನ ಸ್ಪೆಷಾಲಿಟಿ.
ತಂಗಿ ಸುಮಾ, ತಂಗಿ ಸುಮಾ, ನಿನ್ನ ಚಿಂತೆಯಲ್ಲಿ ಕುಡ್ದು ಕುಡ್ದು ಕುಡ್ಕನಾದೆ.
ಓ ಶಂಕರ್, ಯಾಕೋ ಏನಾಯ್ತು?
ಸರ್, ನಾನು ಕುಡಿಯೋದು ಹಣ ಬೇಕು ಸರ್, ಹಣ ಕೊಡಿ ಸರ್, ಹಣ ಕೊಡಿ.
ಶಂಕರ್, ನಿನ್ಗೆ ಕುಡಿಲಿಕ್ಕೆ ಹಣ ಎಷ್ಟು ಬೇಕಾದ್ರೂ ನಾನು ಕೊಡ್ತೀನಿ. ಮೊದಲು ನಾನು ಹೇಳ್ದ ಕೆಲಸ ಮಾಡಿ ಮುಗ್ಸು.
ಅದೇನು ಅಂತ ಹೇಳಿ ಸರ್. ಈ ಜೀವನ ಆದ್ರೂ ಒತ್ತೆ ಇಟ್ಟು ನಿಮ್ ಕೆಲಸ ಪೂರೈಸ್ಕೊಡ್ತೀನಿ ಸರ್.
ಶಂಕರ್, ನೀನ್ ಈ ರೀತಿ ಆಗ್ಬೇಕಾದ್ರೆ ಆ ಪಾಪಿ ಧರ್ಮಣ್ಣನೇ ಕಾರಣ. ಅವನು ನಿನ್ ತಂಗಿ ಶೀಲನ ಹಾಳು ಮಾಡಿ ಅವಳ ಸಾವಿಗೆ ಕಾರಣನಾದ.
Correct sir, correct.
ಅದಕ್ಕೀಗ ಅವನು ಅವಳ ತಂಗಿ ಮದ್ವೆನ ಅದ್ದೂರಿಯಾಗಿ ಮಾಡ್ತಾ ಇದ್ದಾನೆ. ಅದಕ್ಕೆ ನಿನ್ಗೇನಾದ್ರೂ ದ್ವೇಷ ರೋಷ ಸೇಡು ಅನ್ನೋದೇನಾದ್ರು ಇದ್ರೆ ಅವಳ ತಂಗಿ ಶೀಲನ ಹಾಳು ಮಾಡ್ಬಿಡು.
ಸರ್,
ಅವನು ನಿನ್ನಾಗೆ ಕೊರ್ಗಿ ಕೊರ್ಗಿ ಸಾಯ್ತಾನೆ.
ಹೌದು ಸರ್, ಹೌದು, ಸರಿಯಾದ ಐಡಿಯಾನೇ ಕೊಟ್ರಿ. ಇವತ್ತು ನೀನು ಅವಳ ಶೀಲನ ನೀವೇ ಹಾಳು ಮಾಡಿ ಎಂದಿಲ್ ಮಾಡಿ ಬಿಸಾಕಿ ಸರ್. ನಿಮ್ ಬೆಡ್ರೂಮ್ಗೆ ಎತ್ಕೊಂಡ್ಬಂದು ಬಿಸಾಕ್ತೀನಿ ಸರ್.
ಶಬ್ಬಾಷ್ ಶಂಕರ್, ನಿನಗೆ ದುಡ್ಡು ನಾನ್ ಕೊಡ್ತೀನಿ ಕಣ, ಆದ್ರೆ ಇವತ್ತು ರಾತ್ರಿ ಅವಳು ನನ್ನ ಬೆಡ್ರೂಮ್ಗೆ ತಾಕೊಂಡ್ ಬಿಸಾಕು, ನಿನಗೆ ಅದ್ದೂರಿಯಾಗಿ ಪಾರ್ಟಿ ಕೊಡಿಸ್ತೀನಿ. ತಗೊಳ್ಳೋ ದುಡ್ಡು.
ಹೌದು ಸರ್, ಈ ಶಂಕರ್ಗೆ ಕುಡಿಯೋದ್ ಕಣ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ತೀನಿ ಸರ್. ನಾ ಬರ್ತೀನಿ ಸರ್.
ಶಂಕರ್, ಶಂಕರ್, ಇಷ್ಟೇ ಅಲ್ಲ, ಅವಳು ನನ್ನ ಬೆಡ್ರೂಮ್ಗೆ ತಗೊಬಂದ್ಬಿಟ್ರೆ ನಿನ್ಗೆ ಅದ್ದೂರಿಯಾಗಿ ಪಾರ್ಟಿ ಕೊಡಿಸ್ತೀನಿ.
ಹೌದು, ಓಕೆ ಸರ್.
ಧರ್ಮಣ್ಣ, ಸೀತಾ, ಇಂದಿಗೆ ನೀನು ಸೀಲಗೆಟ್ಟ ಹೆಣ್ಣು. ನಿನ್ನ ಶೀಲನ ನಾನು ಹಾಳು ಮಾಡಿ ಆ ಅಪರಾಧನ ಶಂಕರ್ ಮೇಲೆ ಬರುವಂತೆ ಮಾಡ್ತೀನಿ. ಆಗ ನಿನ್ನ ಜೀವನ ನಾಯಿ ಮುಟ್ಟಿದ ಮಡಕೆ ಅಂತಾಗುತ್ತದೆ. ಧರ್ಮ, ಏ ಧರ್ಮ, ಇದು ನಾನು ಹಚ್ಚಿರೋ ಬೆಂಕಿ ಕಣ. ಈ ಬೆಂಕಿಯಿಂದ ನಿನ್ನ ಮನೆ ಸುಟ್ಟು ಬೂದಿ ಆಗ್ಲೇಬೇಕು. ಆ?